कोई भी ब्लैकमेल भारत नहीं सहेगा।
ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
पहला, भारत पर आतंकी हमला हुआ तो मुंह तोड़ जवाब दिया जाएगा। हम अपने तरीके से, अपनी शर्तों पर जवाब देकर रहेंगे। हर उस जगह जाकर कठोर कार्रवाई करेंगे जहां से आतंकी जड़ें निकलती हैं। दूसरा, कोई भी ब्लैकमेल भारत नहीं सहेगा।
ಶಾಂತಿ ಅಂದರೆ ಮೌನ ಅಲ್ಲ, ಶಕ್ತಿಯ ಪ್ರತೀಕ. ತಾಳ್ಮೆ ಭಯವೂ ಅಲ್ಲ, ಬುದ್ಧಿಮತ್ತೆ ಶ್ರೇಷ್ಠತೆಯ ಸಂಕೇತ. ಯುದ್ಧ ನಡೆದೇ ಹೋಯ್ತು ಎನ್ನುವಷ್ಟರಲ್ಲಿ ಶಾಂತಿ ಶಾಂತಿ ಮುಂದಿನ ಸಂಘರ್ಷಕ್ಕೆ ಮುನ್ನುಡಿ. ಪಾಕಿಸ್ತಾನ ಇದ್ದಕ್ಕಿದ್ದಂತೆ ಬಿಳಿ ಬಟ್ಟೆ ಹಿಡಿದು ಮಾತುಕತೆ ಅಂದರೆ ಅಮೆರಿಕ ಎನರ್ಜಿ ಡಿಪಾರ್ಟ್ಮೆಂಟ್ ವಿಮಾನ ಪಾಕಲ್ಲಿ ಲ್ಯಾಂಡ್. ಆದರೆ ಈಜಿಪ್ಟ್ ಬೋರಾನ್ ವಿಮಾನ ಪಾಕಿಸ್ತಾನಕ್ಕೆ ಬಂದ ಹಿನ್ನೆಲೆ ನೋಡಿದರೆ ಏನೋ ಎಡವಟ್ಟು ಆಗಿದೆ ಅನಿಸಲ್ವ? ಯಾವ ಪಾಕಿಸ್ತಾನ ಪದೇ ಪದೇ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ಹಾಕಿ ಬಿಡ್ತೇನೆ ಅಂತ ಗುಮ್ಮ ಬಂತು ಗುಮ್ಮ ಅಂತ ಮಕ್ಕಳಿಗೆ ಹೆದರಿಸಿದ ಹಾಗೆ ಬ್ಲ್ಯಾಕ್ ಮೇಲ್ ಮಾಡ್ತಿತ್ತಲ್ಲ, ಎಲ್ಲಾದರೂ ಭಾರತ ನ್ಯೂಕ್ಲಿಯರ್ ಸಂರಕ್ಷಣಾ ಪ್ರದೇಶ ಅಪ್ಪಚ್ಚಿ ಮಾಡಿ ಹಾಕ್ತಾ? ನೂರ್ ಖಾನ್ ಏರ್ ಬೇಸ್ ಮೇಲಿನ ದಾಳಿಯಲ್ಲಿ ಎಡವಟ್ಟಾಯ್ತಾ? ಆದರೆ ಭಾರತದ ಏರ್ ಮಾರ್ಷಲ್ ಅವಧೇಶ್ ಕುಮಾರ್ ಭಾರತಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ನಕ್ಕಿರೋದು ಅಲ್ಲದೆ ಪಾಕಿಸ್ತಾನದಲ್ಲಿ ಏನೆಲ್ಲ ನಡೀತೋ ಅದು ಭಾರತದ ಪ್ರತೀಕಾರದ ಪರಿಣಾಮ ಎಂದಿರೋದು ಮತ್ತಷ್ಟು ಅನುಮಾನಕ್ಕೆ ಕಾರಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೇಶ ಉದ್ದೇಶಿಸಿ ಮಾಡಿದ ಭಾಷಣದಲ್ಲಿ ನ್ಯೂಕ್ಲಿಯರ್ ಬಾಂಬ್ ಬೆದರಿಕೆ ನಡೆಯೋದಿಲ್ಲ ಎಂದಿರೋದು ಅಲ್ಲೇನೋ ಆಗಿದೆ ಎನ್ನೋದಂತೂ ಸ್ಪಷ್ಟ. ಇಲ್ಲದಿದ್ದರೆ ಅಮೆರಿಕ ಅಣು ವಿಕಿರಣ ಪತ್ತೆ ವಿಮಾನ, ಈಜಿಪ್ಟ್ ಬೋರಾನ್ ವಿಮಾನ ಸುಖ ಸುಮ್ಮನೆ ಪಾಕಿಗೆ ಬಂದಿಳಿಯುತ್ತ? ಭಾರತ ಪರಮಾಣು ಬಾಂಬ್ ಸಂರಕ್ಷಿತ ಪ್ರದೇಶದ ಮೇಲೆ ದಾಳಿ ಮಾಡುತ್ತೆ ಎನ್ನುವ ಭಯಕ್ಕೆ ಪಾಕ್ ಅಮೆರಿಕ ಕಾಲು ಹಿಡಿತ? ಅಥವಾ ನೂರ್ ಖಾನ್ ಏರ್ ಬೇಸ್ನಲ್ಲಿ ನಡೆದ ದಾಳಿಯಲ್ಲಿ ನ್ಯೂಕ್ಲಿಯರ್ ಸುರಕ್ಷಿತ ಗೋಡಾನಿಗೆ ಏನಾದರೂ ಡ್ಯಾಮೇಜ್ ಮಾಡಿತ? ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಲ್ವಾ?
ಕೆಲ ದಿನದಿಂದ ಪಾಕಿಸ್ತಾನ ಪ್ರಾಯೋಜಿತ ಸುಳ್ಳು ಕಥೆಗಳು, ಪ್ರಚೋದನೆ ಅವು ಒಬ್ಬ ಸಾಮಾನ್ಯ ಭಾರತೀಯನ ಸಹನಶೀಲತೆ ಪರೀಕ್ಷೆ ಮಾತ್ರ ಅಲ್ಲ, ದೇಶದ ಸಾಂಸ್ಕೃತಿಕ ಶಕ್ತಿ, ಸೈನಿಕ ಸಾಮರ್ಥ್ಯ, ರಾಜಕೀಯ ದೃಢತೆ. ಆದರೆ ಹುಸಿ ಜಾತಿವಾದಿಗಳು, ಪ್ರಗತಿಪರ ಮುಖವಾಡವಾದಿಗಳು, ಗುಲಾಮರು ಇಂದಿರಾ ಗಾಂಧಿ ಯುದ್ಧ ವೈಭವೀಕರಿಸುವ ನೆಪದಲ್ಲಿ ಇತಿಹಾಸ ಅರಿಯದೆ ಕಿರಿಚೋದಕ್ಕೆ ಶುರು ಮಾಡಿದ್ದಾರೆ. ಭಾರತೀಯ ಸೈನಿಕರು ರಕ್ತ ಬಸಿದು ಪ್ರಾಣತ್ಯಾಗದ ಮೂಲಕ ಗೆದ್ದ ಹದಿನೈದು ಸಾವಿರ ಚದರ ಕಿಲೋಮೀಟರ್ ಭೂಮಿ ಇಂದಿರಾ ಗಾಂಧಿ ಪಾಕಿಗೆ ದಾನ ಮಾಡಿದ್ದಷ್ಟೇ ಅಲ್ಲ ರೀ, ತೊಂಬತ್ಮೂರು ಸಾವಿರ ಪಾಕ್ ಯೋಧರ ಬಿಟ್ಟು ಕಳುಹಿಸಿ ಸೈನಿಕರು ಗೆದ್ದರು. ಯುದ್ಧದ ಒಪ್ಪಂದದ ಟೇಬಲ್ ಬುಡದಲ್ಲಿ ಸೋಲಿಸಿದ್ದು ಇದೇ ಇಂದಿರಾ ಗಾಂಧಿ. ಇನ್ನು ವಾಜಪೇಯಿ ಇಂದಿರಾ ಗಾಂಧಿ ದುರ್ಗೆ ಅಂದರು ಅಂತ ಬಡಬಡಾಯಿಸ್ತಿದ್ದಾರೆ. ದುರ್ಗೆ ಅಂತ ತಾನೆಲ್ಲರೂ ಹೇಳಿಯೇ ಇಲ್ಲ ಅಂತ ವಾಜಪೇಯಿ ಹೇಳಿದರು. ಅಪ್ಪ ನೆಟ್ಟ ಆಲದ ಮರಕ್ಕೆ ಜೋತು ಬೀಳುತ್ತಿದ್ದಾರೆ. ಗೆಳೆಯರೇ, ಪ್ರಧಾನಿ ಮೋದಿ ಹೇಳಿದ್ದೇನು? ಪಾಕಿಸ್ತಾನ ನ್ಯೂಕ್ಲಿಯರ್ ವೆಪನ್ ಸಂರಕ್ಷಿತ ಪ್ರದೇಶಕ್ಕೆ ಹಾನಿಯಾಗಿದೆಯಾ? ಆಪರೇಷನ್ ಸಿಂಧೂರ್ ನಿಂತಿಲ್ಲ, ಗುಂಡಿಗೆ ಬಾಂಬ್ ಪ್ರತಿಕ್ರಿಯೆ ಪ್ರತಿರೋಧ. ಮೋದಿ ಸ್ಪೀಚ್ ಸಾರಾಂಶ ಏನು? ನೋಡಿಕೊಂಡು ಬರೋಣ ಬನ್ನಿ. ಪಾಪಿ ಪಾಕಿಸ್ತಾನ ಹೇಳುತ್ತೆ ಪಿ ಒ ಕೆ ತಮ್ಮದಂತೆ. ಬಿಕಾರಿ ಪಾಕಿಗೆ ಇತಿಹಾಸ ಗೊತ್ತಿಲ್ಲ ರೀ. ಪಾಕಿಸ್ತಾನ ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಸುಳ್ಳು ನಕ್ಷೆ ಬರೆಯುತ್ತಾ ಬಂದಿದೆ. ಆದರೆ ನಕ್ಷೆ ಬದಲಾಯಿಸುವ ಧೈರ್ಯ ಪಾಕಿಗಿದ್ದರೆ ನಕ್ಷೆ ನವೀಕರಿಸುವ ಸಾಮರ್ಥ್ಯ ಭಾರತಕ್ಕಿದೆ. ಈಗ ಪಾಕ್ ಜೊತೆ ಮಾತುಕತೆ ಏರಿದ್ದರೂ ಪಿ ಒ ಕೆ ಭಯೋತ್ಪಾದನೆ ವಿಷಯ. ಭಾರತದ ಸೈನಿಕರು ಹುಲಿ ಹುಡುಗರು, ಅವರು ಗುಂಡು ಹೊಡೆಯೋದಕ್ಕೆ ಮಾತ್ರ ಸಿದ್ಧರಿಲ್ಲ, ಬಾಂಬ್ ಹಾಕೋ ಧೈರ್ಯವೂ ಇದೆ. ಪಾಕಿಸ್ತಾನ ಕ್ಷಿಪಣಿ ಇರಲಿ, ಡ್ರೋನ್ ಇರಲಿ, ಹೊರದುರುಳಿಸುತ್ತೇವೆ ಎಂದು ಪಾಕಿಗಷ್ಟೇ ಅಲ್ಲ, ವಿಶ್ವಕ್ಕೆ ಭಾರತದ ಸೈನ್ಯ ಮಾಡಿ ತೋರಿಸಿದೆ. ಪಿ ಒ ಕೆ ನಾವು ಬಿಟ್ಟಿಲ್ಲ, ಯುದ್ಧ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ ಅಷ್ಟೇ. ನಾವು ಯುದ್ಧ ತಡೆದಿಲ್ಲ, ಯುದ್ಧ ಮುಂದೂಡಿದ್ದೇವೆ. ಯಾಕೆ ಅಂದರೆ ಪ್ರತೀಕಾರ ಗೆಲುವಿನಲ್ಲಿ ಅಲ್ಲ, ಸಮಯದಲ್ಲಿ ಇರುತ್ತೆ ಎಂದು ಮೋದಿ ಹೇಳಿದ್ದು ಸೋಷಿಯಲ್ ಮೀಡಿಯಾ ಹೀರೋಗಳಿಗೆ ಅರ್ಥ ಆಗುತ್ತಾ? ಮಾರಿ ಹಬ್ಬ ಮುಂದಿದೆಯಾ? ಇಂದು ನಾವು ಮೌನವಾಗಿದ್ದರೆ ನಾಳೆ ನಾವು ಇತಿಹಾಸ ಬರೆಯುತ್ತೇವೆ. ಬಾಂಬ್ ಹಾಕೋದು ಕಲೆ ಅಲ್ಲ, ಅದನ್ನು ತಡೆಯುವ ಶಕ್ತಿ, ಅದುವೇ ನಿಜವಾದ ಶಕ್ತಿಯ ಮಾನದಂಡ. ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಯುದ್ಧ ಕೊನೆಗೊಳಿಸುವ ಶಕ್ತಿಯೂ ಇದೆ, ಪ್ರಾರಂಭಿಸುವ ತಾಕತ್ತೂ ಇದೆ. ಆದರೆ ನಾವು ಯಾವಾಗ ಪ್ರಾರಂಭಿಸುತ್ತೇವೆ, ಹೇಗೆ ಆರಂಭಿಸುತ್ತೇವೆ, ಅದು ನಮ್ಮ ತಂತ್ರ, ನಮ್ಮ ಸಮಯ, ನಮ್ಮ ತೀರ್ಮಾನ ಎಂದು ಮಾತು ಅಪ್ಯಾಯಮಾನ.
ಪಾಕಿಸ್ತಾನ ಕತೆ ಕಟ್ಟುತ್ತೆ, ಗೆದ್ದ ಗೆದ್ದಂತೆ ನಟಿಸ್ತಿದ್ದಾರೆ. ಆದರೆ ಇತಿಹಾಸ ಗೂಗಲ್ನಲ್ಲಿ ಹುಡುಕಿದರೆ ಸಿಗೋದಿಲ್ಲ. ಅದು ಯೋಧರ ರಕ್ತದಲ್ಲಿ ಬರೆದ ಸತ್ಯ. ಪಾಕ್ ಪ್ರತಿದಿನ ಪ್ರಚೋದನೆ ಮಾಡುತ್ತೆ, ಪ್ರಚೋದನೆಯನ್ನೂ ನೀಡುತ್ತೆ. ಕಾಶ್ಮೀರ ಕಾಶ್ಮೀರ ಅಂತ ಕಿರಿಚಾಡುತ್ತೆ. ಪಿ ಒ ಕೆ ಅದು ನಮ್ಮದಾಗಿತ್ತು, ನಮ್ಮದಾಗಿಯೇ ಇರುತ್ತೆ. ಪಾಕ್ ಗುಂಡು ಹೊಡೆದರೆ ನಾವು ಯುದ್ಧ ಬರೆಯುತ್ತೇವೆ. ಪ್ರಚೋದನೆಗೆ ಪ್ರತಿಕ್ರಿಯೆ ಕೊಡೋಣ ಅಂದ್ಕೊಂಡ್ರೆ ಇಡೀ ನಕ್ಷೆ ನವೀಕರಿಸಬೇಕಾಗತ್ತೆ. ಭಾರತ ಶಾಂತಿ ಬಯಸುತ್ತೆ, ಶಕ್ತಿಯನ್ನು ತೋರಿಸಬಹುದು. ನಾವು ಯುದ್ಧ ಪ್ರಿಯರಲ್ಲ, ಆದರೆ ನಾವು ಶಕ್ತಿಪ್ರಿಯರು. ಭಾರತ ತಾತ್ಕಾಲಿಕವಾಗಿ ಯುದ್ಧದಿಂದ ಹಿಂದೆ ನಿಂತಿದ್ದು ಭಯದಿಂದ ಅಲ್ಲ, ಬುದ್ಧಿಯಿಂದ. ಮೋದಿ ಭಾಷಣದಲ್ಲಿ ಸ್ಪಷ್ಟವಾಗಿ ಪಾಕಿಸ್ತಾನ ನೀಡಿದ ಬೆದರಿಕೆಗಳಿಗೆ ತೀಕ್ಷ್ಣ ಉತ್ತರ ನೀಡಿದ್ದಾರೆ. ಪಿ ಒ ಕೆ ನಮ್ಮದಾಗಿತ್ತು, ನಮ್ಮದಾಗಿಯೇ ಇರುತ್ತದೆ ಎಂಬ ಸಂದೇಶ ಹಾಗೂ ಸುಳ್ಳು ಪ್ರಚೋದನೆಗೆ ತೀವ್ರ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಮೋದಿ ಭಾಷಣದ ಮೂಲಕ ಪಾಕ್ಗೆ ಪಂಚ್ ಕೊಟ್ಟರೆ ಪಾಕಿಸ್ತಾನದಲ್ಲಿ ಭೂಮಿ ಗಡಗಡದ ಗುನ್ನ. ಭಾರತ ಸೇನಾ ಕಾರ್ಯಾಚರಣೆ ಮತ್ತು ಪಾಕಿಸ್ತಾನದಲ್ಲಿನ ಕೆಲವು ಅಸ್ವಾಭಾವಿಕ ಘಟನೆ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ತರಹೇವಾರಿ ರೀತಿಯಲ್ಲಿ ಪೋಸ್ಟ್ ಅಂತೂ ಹರಿದಾಡ್ತಾನೇ ಇದೆ. ಪರಮಾಣು ಸ್ಥಾವರಗಳು ಪರಿಸರದ ಮೇಲೆ ಭಾರತ ದಾಳಿ ನಡೆಸಿದೆ, ತದನಂತರ ಭೂಕಂಪ ಆಗ್ತಿದೆ ಎಂಬ ಹಲವರು ಬರೆದುಕೊಂಡಿದ್ದರೆ ಅದು ನೈಸರ್ಗಿಕ ಕ್ರಿಯೆ, ಭೂಕಂಪವಲ್ಲ. ಆದರೆ ಪಾಕಿಸ್ತಾನ ಪರಮಾಣು ಸ್ಥಾವರಗಳ ಪರಿಸರದ ಮೇಲೆ ಭಾರತ ದಾಳಿ ನಡೆಸಿದೆ, ತದನಂತರ ಭೂಕಂಪ ಆಗ್ತಾ ಇದೆ ಎಂದು ಕೆಲವರು ಬರೆದುಕೊಂಡಿದ್ದರೆ ಇದು ನೈಸರ್ಗಿಕ ಭೂಕಂಪವಲ್ಲ, ಆದರೆ ಪಾಕಿಸ್ತಾನಿ ನ್ಯೂಕ್ಲಿಯರ್ ಪ್ರದೇಶದಲ್ಲಿ ಆದ ದಾಳಿ ಎಫೆಕ್ಟ್ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ, ಏನು ಕಡಿಮೆ ಇಲ್ಲ. ಹಾಗಾದರೆ ಪಾಕಿಸ್ತಾನ ಕಿ ಕಿರಾನಾ ಹಿಲ್ಸ್ನಲ್ಲಿರುವ ಪರಮಾಣು ಸ್ಥಾವರ ಉಡಿಸ್ ಮಾಡಿತ ಅಥವಾ ಪಾಕಿಸ್ತಾನ ಭಾರತ ಮತ್ತು ಯುರೇಷಿಯನ್ ಟೆಕ್ಟೋನಿಕ್ ಪ್ಲೇಟ್ ಗಡಿಯಲ್ಲಿದ್ದು ಬಲೂಚಿಸ್ತಾನ್, ಖೈಬರ್ ಪಖ್ತೂನ್ಖಾ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನದ ಪ್ರಾಂತಗಳು ಆಗಾಗ ಭೂಕಂಪಗಳಿಗೆ ಗುರಿಯಾಗ್ತಾನೇ ಇರ್ತವೆ ಎನ್ನುವುದು ಭೂಶಾಸ್ತ್ರಜ್ಞರ ಅಭಿಪ್ರಾಯ. ಒಟ್ಟಾರೆ ಪಾಕ್ ಭೂಮಿ ನಡುಗಿದ್ದಂತೂ ಹೌದು. ನ್ಯೂಕ್ಲಿಯರ್ ಬಾಂಬ್ ಹೊಂದಿದ ಎಲ್ಲ ದೇಶ ಅತ್ಯಂತ ಗುಪ್ತ ಮತ್ತು ಭದ್ರತೆಯಲ್ಲಿ ಪರಮಾಣು ಬಾಂಬನ್ನು ಸಂರಕ್ಷಿಸುತ್ತವೆ. ಇದನ್ನು ಬಹುಪಾಲು ರಕ್ಷಣಾತ್ಮಕ ಪದ್ಧತಿಯ ಮೂಲಕ ಮಾಡಲಾಗುತ್ತೆ. ಪಾಕಿಸ್ತಾನ ಕೂಡ ಅದೇ ತತ್ವ ಅನುಸರಿಸಿದೆ. ಪರಮಾಣು ಬಾಂಬ್ ರಕ್ಷಣೆ ಸಾಮಾನ್ಯವಾಗಿ ಭೌತಿಕ ಭದ್ರತೆ. ಬಾಂಬ್ ಭದ್ರ ಗವಿಗಳ ಅಥವಾ ಭೂಗತ ಗೋದಾಮಲ್ಲಿ ಸ್ಟಾಕ್ ಮಾಡ್ತಾರೆ. ಸೇನೆ, ವಿಶೇಷ ಕಮಾಂಡೋ ಪಡೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾವಲಿರುತ್ತೆ. ಹಲವಾರು ಭದ್ರತಾ ಭದ್ರತಾ ಕವಚದ ವ್ಯವಸ್ಥೆ ಇರುತ್ತೆ. C C T V, biometric lock ಹಾಗೂ ರಿಮೋಟ್ ಮಾನಿಟರಿಂಗ್ ಉಪಕರಣಗಳ ಬಳಕೆ, ನಿಗದಿತ ಸಿಬ್ಬಂದಿಯಲ್ಲದೆ ಯಾರೂ ಪ್ರವೇಶಿಸಲಾಗದ ಸರ್ಪ ಕಾವಲಿರುತ್ತೆ.
ಪರ್ಮಿಷನ್ ಆ್ಯಂಡ್ ಕಂಟ್ರೋಲ್ ಸಿಸ್ಟಮ್ ತಂತ್ರಜ್ಞಾನ ಯಾವುದೇ ಒಬ್ಬ ವ್ಯಕ್ತಿ ಪರಮಾಣು ಬಾಂಬ್ ಬಳಸಲಾಗೋಲ್ಲ. ಸರ್ಕಾರಿ ಉನ್ನತ ಅಧಿಕಾರಿಗಳ ಅನುಮತಿ ಇಲ್ಲದೆ ಅವು ಕೆಲಸ ಮಾಡೋಲ್ಲ. ನಿಜವಾದ ಬಾಂಬ್ ಎಲ್ಲಿ ಇಡಲಾಗಿದೆ ಎಂಬುದು ಗೊತ್ತಾಗದಂತೆ ಮಿಥ್ಯಾ ಸ್ಥಳಗಳಲ್ಲಿ ಕಸ್ಟಡಿ ಕೇಂದ್ರಗಳಿರುವಂತೆ ಇರುತ್ತೆ. ಪಾಕಿಸ್ತಾನ, ಪಂಜಾಬ್, ಖೈಬರ್ ಪಖ್ತೂನ್ಖಾ ಮತ್ತು ಬಲೂಚಿಸ್ತಾನ ಭೂಗತ ನೆಲೆಯೊಳಗೆ ಪರಮಾಣು ಬಾಂಬ್ ಇಡಲಾಗಿದೆ ಎನ್ನಲಾಗುತ್ತೆ. ಅಣುಶಾಸ್ತ್ರ ವ್ಯವಸ್ಥೆ ಸುಪ್ರೀಂ ಕಮಾಂಡ್ ಸಂಸ್ಥೆ ನಿಯಂತ್ರಣದಲ್ಲಿರುತ್ತೆ. ಪಾಕಿಸ್ತಾನದಲ್ಲಿ ಭೂಕಂಪನ ಅಪರೂಪವೇನಲ್ಲ ಮತ್ತು ಅವುಗಳು ಕೆಲವೊಮ್ಮೆ ಭದ್ರತಾ ಸೌಲಭ್ಯಗಳಿಗೆ ಹಾನಿ ಮಾಡುವ ಸಾಧ್ಯತೆಯೂ ಇದೆ. ಪಾಕಿಸ್ತಾನ ತನ್ನ ಅಣುಶಾಸ್ತ್ರ ಬಹುಮಟ್ಟದ ಭದ್ರತಾ ವ್ಯವಸ್ಥೆಯಲ್ಲಿ ಸಂರಕ್ಷಿಸುತ್ತಿದ್ದು, ಭೂಕಂಪನದಂತಹ ಪ್ರಾಕೃತಿಕ ವೈಪರೀತ್ಯದಿಂದ ರಕ್ಷಿಸಲು ಕ್ರಮ ತೆಗೆದುಕೊಂಡಿದೆ. ಪಾಕಿಸ್ತಾನ ಅಣುಶಾಸ್ತ್ರ ಭದ್ರತೆ ಬಗ್ಗೆ ದೀರ್ಘಕಾಲದಿಂದ ಅಮೆರಿಕಕ್ಕೊಂದು ಆತಂಕ ಇದ್ದೇ ಇದೆ. ಅಮೆರಿಕ ಅಧಿಕಾರಿಗಳು ಪಾಕಿಸ್ತಾನದಲ್ಲಿ ಅಣುಶಾಸ್ತ್ರಗಳ ಸಡಿಲವಾಗಿ ಇರಬಹುದೆಂಬ ಭಯದಿಂದ ಅವುಗಳ ನಿಯಂತ್ರಣಕ್ಕೆ ಪಡೆಯಲು ತುರ್ತು ಯೋಜನೆ ರೂಪಿಸಿದೆ ಎನ್ನಲಾಗುತ್ತೆ. ಇದು ಪಾಕಿಸ್ತಾನದಲ್ಲಿ ಆಂತರಿಕ ಅಶಾಂತಿ, ಉಗ್ರರ ದಾಳಿ ಅಥವಾ ಸರ್ಕಾರದ ನಿಯಂತ್ರಣದ ಕಳೆದು ಹೋಗುವಂಥ ಪರಿಸ್ಥಿತಿಗಳಲ್ಲಿ ಅಮೆರಿಕದ ಪ್ರತಿಕ್ರಿಯೆಗಾಗಿ ರೂಪಿಸಲಾಗಿದೆ. ಪಾಕಿಸ್ತಾನದಲ್ಲಿ ಅಣುಅಸ್ತ್ರ ಸೋರಿಕೆ ಬಗ್ಗೆ ಯಾವುದೇ ನಿಖರ ವರದಿ ಲಭ್ಯವಿಲ್ಲ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಲಾಕೋಟ್ ದಾಳಿ ನಂತರ ಪಾಕಿಸ್ತಾನ ಅಣುಶಸ್ತ್ರ ಸೌಲಭ್ಯ ಬಳಿ ಸಂಭವಿಸಿದ ಸ್ಫೋಟದ ಬಗ್ಗೆ ವರದಿ ಬಂದಿತ್ತು. ಆದರೆ ಈ ಘಟನೆಗಳು ಪಾಕಿಸ್ತಾನದ ಅಣುಶಸ್ತ್ರ ಭದ್ರತೆ ಬಗ್ಗೆ ಚಿಂತನೆ ಹುಟ್ಟುಹಾಕಿದೆ. ನಮ್ಮ ಮೂರು ಸೇನೆಗಳು, ನಮ್ಮ ಗಡಿ ಭದ್ರತಾ ಪಡೆಗಳು, ಭಾರತದ ಅರೆಸೇನಾ ಪಡೆ ಎಚ್ಚರಿಕೆಯಿಂದಿವೆ. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಬಳಿಕ ಈಗ ಆಪರೇಷನ್ ಸಿಂಧೂರ್ ಉಗ್ರರ ವಿರುದ್ಧ ಭಾರತದ ನೀತಿ. ಆಪರೇಷನ್ ಸಿಂಧೂರ್ ಉಗ್ರರ ವಿರುದ್ಧ ಹೋರಾಟಕ್ಕೆ ಹೊಸ ದಾರಿ ಮಾಡಿಕೊಟ್ಟಿದೆ. ಮುಂದೆ ಏನಾದರೂ ಭಾರತದ ಮೇಲೆ ಉಗ್ರರಿಂದ ದಾಳಿ ಆಯಿತು, ನಮ್ಮದೇ ರೀತಿಯಲ್ಲಿ ತಕ್ಕ ಉತ್ತರ ನೀಡಲಿದ್ದೇವೆ. ಯಾವುದೇ ಜಾಗಕ್ಕೆ ಹೋಗಿಯಾದರೂ ಸೈ ಉಗ್ರರ ದಮನಿಸಲಿದ್ದೇವೆ. ಯಾವುದೇ ನ್ಯೂಕ್ಲಿಯರ್ ಬ್ಲ್ಯಾಕ್ ಮೇಲ್ ನಾವು ಸಹಿಸೋದಿಲ್ಲ. ಉಗ್ರರ ಬೆಂಬಲಿಸುವ ಸರ್ಕಾರ ಉಗ್ರರ ಪ್ರತ್ಯೇಕವಾಗಿ ನೋಡಲ್ಲ. ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಪಾಕಿಸ್ತಾನದ ನೈಜ ಮುಖ ಇಡೀ ವಿಶ್ವವೇ ನೋಡಿದೆ. ಸತ್ತ ಉಗ್ರರಿಗೆ ವಿದಾಯ ಹೇಳಲು ಪಾಕಿಸ್ತಾನದ ದೊಡ್ಡ ದೊಡ್ಡ ಸೇನಾಧಿಕಾರಿಗಳು ಬಂದಿದ್ದರು. ಅಲ್ಲಿನ ಸರ್ಕಾರವೇ ಉಗ್ರರಿಗೆ ಬೆಂಬಲ ನೀಡುತ್ತದೆ ಎಂಬುದಕ್ಕೆ ಇದು ಸ್ಪಷ್ಟ ಸಾಕ್ಷಿ. ಮೋದಿ ಮೋದಿ ಮಾತಿನ ಹೈಲೈಟ್. ಭಾರತದ ಉದ್ದೇಶ ಸ್ಪಷ್ಟವಾಗಿದೆ. ಉಗ್ರವಾದ ಮತ್ತು ಮಾತುಕತೆ ಒಂದೇ ಸಮಯಕ್ಕೆ ಸಾಧ್ಯ ಇಲ್ಲ. ಉಗ್ರವಾದ ಮತ್ತು ವ್ಯಾಪಾರ, ನೀರು ಮತ್ತು ರಕ್ತ ಒಂದೇ ಬಾರಿ ಹರಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಪಾಕಿಸ್ತಾನದಿಂದ ಮಾತುಕತೆಯಾಗುತ್ತದೆ ಎಂದರೆ ಅದು ಉಗ್ರವಾದದ ಬಗ್ಗೆ ಇರುತ್ತೆ. ಪಾಕಿಸ್ತಾನದಿಂದ ಮಾತುಕತೆಯಾಗುತ್ತೆ ಎಂದರೆ ಪಾಕ್ ಆಕ್ರಮಿತ ಕಾಶ್ಮೀರದ ಮಾತುಕತೆಯಾಗಿರುತ್ತೆ ಎಂದು ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆಯೇ ಇರುತ್ತದೆ. ಗೆಳೆಯರೇ, ಮೋದಿ ಮಾತು ನಿಮಗೆ ಏನನಿಸಿತು? ಅಭಿಪ್ರಾಯ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.